ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ತುರಮರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಶಿಕ್ಷಣ ನಿವೃತ್ತಿ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಉಳವಪ್ಪ ರುದ್ರಪ್ಪ ಕಮಕರ ಅವರ ಶಿಕ್ಷಣ ವೃತ್ತಿ ಜೀವನ ಪ್ರಾರಂಭವಾಗಿದ್ದು 19-12-1995ರಂದು ಅಥಣಿ ತಾಲೂಕಿನ ಬೊಸಳೆವಾಡಿ ಎಂಬ ಗ್ರಾಮ, ಆ ಗ್ರಾಮದಿಂದ ಬೆಳಗಾವಿ ತಾಲೂಕಿನ ಹುದಲಿ ಗ್ರಾಮ, ನಂತರ ಬೈಲಹೊಂಗಲ ತಾಲೂಕಿನ ಸಂಗುಳ್ಳಿ ಗ್ರಾಮ, ನಂತರ ಕಡತನಾಳ ಗ್ರಾಮಕ್ಕೆ ಬಂದು 15 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಂತರ ಕಿತ್ತೂರು ತಾಲೂಕಿನ ತುರುಮರಿ ಎಂಬ ಗ್ರಾಮಕ್ಕೆ 2023ರಲ್ಲಿ ವರ್ಗಾವಣೆಯಾಗಿದ್ದು 2 ವರ್ಷಗಳ ಕಾಲ ಸೇವೆ ಸಲ್ಲಿಸಿ 30-6-2025 ಸೋಮವಾರದಂದು ಅವರ ನಿವೃತ್ತಿ ಜೀವನ ಪ್ರಾರಂಭವಾಯಿತು. ಈ ನಿವೃತ್ತಿ ಜೀವನ ಕಾರ್ಯಕ್ರಮವನ್ನು ಸಂಭ್ರಮ ಸಡಗರದಿಂದ ಶಾಲೆಯಲ್ಲಿ ಬೀಳ್ಕೊಡಲಾಯಿತು. ನಂತರ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು. ಊರಿನ ಗ್ರಾಮಸ್ಥರು, ಶಾಲೆಯ ಗುರು ವೃಂದದವರು, ಶಾಲೆಯ ಮಕ್ಕಳು, ಅಡಿಗೆ ಮತ್ತಿಯರು, ಕಿತ್ತೂರು ಶಿಕ್ಷಣ ಇಲಾಖೆಯ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ.
ಪ್ರಥಮವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ತುರುಮರಿ ಶಾಲೆಯ ಇನ್ಚಾರ್ಜ್ ಮುಖ್ಯೋಪಾಧ್ಯಾಯರಾದಂಥ ಪ್ರತಾಪನ ಸರು ಹಾಗೂ ಇನ್ನುಳಿದ ಎಲ್ಲ ಆತ್ಮೀಯ ಮಿತ್ರರಾದಂಥ ಪಾಟೀಲ್ ಸರು, ಟೀಚರು ಎಲ್ಲರೂ ಕೂಡಿ ಬಹಳ ಸುಂದರವಾಗಿ ಕಾರ್ಯಕ್ರಮವನ್ನು ನಿರ್ವಹಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಈ ಶುಭ ಸಮಾರಂಭಕ್ಕೆ ಆಗಮಿಸಿದಂತಹ ಎಲ್ಲ ಮಹನೀಯರಿಗೂ ಈ ಒಂದು ಸಂಜೆಯ ನಮಸ್ಕಾರಗಳನ್ನು ತಿಳಿಸುತ್ತಾ, ಒಪ್ಪ ಕಮಕರ ನಾವು ಕೂಡ 2 ವರ್ಷ ಒಂದೇ ಕಾಲೇಜಿನೊಳಗೆ ಓದಿದ್ದೀವಿ. ಒಂದು ಬಹಳ ಸಮಾಧಾನ ವ್ಯಕ್ತಿ, ಅಷ್ಟ ಹಾಸ್ಯಮಯವಾದಂತಹ ಒಂದು ವ್ಯಕ್ತಿ. ಒಂದು ತನ್ನ ಆರೋಗ್ಯವನ್ನು ಒಳ್ಳೆಯ ರೀತಿಯಿಂದ ಕಾಪಾಡಿಕೊಂಡು 29.5 ವರ್ಷ ಒಂದು ಒಳ್ಳೆಯ ಸೇವೆಯನ್ನು ಸಲ್ಲಿಸಿದಾನೆ. ಇನ್ನೂ ಕೂದಲಷ್ಟು ಬೆಳಗಾಗಿದ್ದವು, ಆದ್ರೆ ನಿವೃತ್ತಿ ಏನಾಗತನೋ ಇಲ್ಲ ಅನ್ನೋರಂಗೆ ಆರೋಗ್ಯವನ್ನು ಕಾಪಾಡಿಕೊಂಡಿದ್ದಾನೆ. ಇದೇ ಆರೋಗ್ಯವನ್ನು ಅವರಿಗೂ ಕೂಡ, ಅವರ ಧರ್ಮಪತ್ನಿಯವರು, ಅವರ ಮಕ್ಕಳಿಗೂ ಕೂಡ ದೇವರು ದಯಪಾಲಿಸಲಿ ಅಂತ ಒಂದು ಈ ಶುಭ ಸಮಾರಂಭದಲ್ಲಿ ಹಾರೈಸುತ್ತಾ, ನಮ್ಮನ್ನು ಕರೆಸಿ ಒಂದು ಈ ಶಾಲೆಯವರು ಬಹಳ ಚಂದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಪ್ರತಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತೀವಿ. ಇಲ್ಲಿಯ ಒಂದು ಮುಖ್ಯೋಪಾಧ್ಯಾಯರು ಹಾಗೂ ಉಳಿದ ಎಲ್ಲ ಒಂದು ಶಿಕ್ಷಕ
ಎಲ್ಲ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಅತಿಥಿಗಳು ಆಗಮಿಸಿದ್ದಾರೆ. ಅವರಿಗೆ ತುಂಬ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಅಖಂಡ ತಾಲೂಕಿನ ಬೈಲಹೊಂಗಲ ತಾಲೂಕಿನ, ಕಿತ್ತೂರು ತಾಲೂಕು ಇರಾಕಿಲ್ಲ ಅವಾಗ, ಬೈಲಹೊಂಗಲ ತಾಲೂಕಿನ ಅಧ್ಯಕ್ಷರಾದ ನಮ್ಮ ಹೊಳಿ ಸರ್ ಅವರು ಅಧ್ಯಕ್ಷ ವಹಿಸಿದ್ದರು. ಅದೇ ರೀತಿ NGO ಅಧ್ಯಕ್ಷರು ನಮ್ಮ MS Kalmath sir ವಹಿಸಿದ್ರು. ಈಗ ಸೊಸೈಟಿ ಅಧ್ಯಕ್ಷರು ಆಗಿದ್ದಾರೆ. ಆದ ಕಾರಣ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತಿನ ದಿವಸ ನಾನು ನಮ್ಮ ಈಗಾಗಲೇ ಪಾಟೀಲ್ ಸರ್ ಹೇಳಿದರು, ನಾವು ಫಸ್ಟ್ ಅಪಾಯಿಂಟ್ಮೆಂಟ್ 19-12-1995ನೇ ಇಸ್ವಿ. ಅದೇ ರೀತಿಯಾಗಿ 1995ನೇ ಇಸ್ವಿ ಒಳಗೆ ನಮ್ಮ ಅಥಣಿ ತಾಲೂಕಿನ ಈಗಳಿ ಗ್ರಾಮದೊಳಗೆ ಭೋಸ್ಲೆವಾಡಿ ಅಂತಕ್ಕಂಥ ಒಂದು ಚಿಕ್ಕ ಗ್ರಾಮ, ಅಲ್ಲಿ ಸೇವೆ ಸಲ್ಲಿಸಿ ಅಲ್ಲಿಂದ ಬೆಳಗಾವಿ
ಅವ್ರು ಗಪ್ಪಿರ ಅಂತ ಹೇಳು.
ತಾಲೂಕಿನ ಹುದಲಿ ಗ್ರಾಮದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಹುದಲಿಂದ ಸಂಗೊಳ್ಳಿ ಸಾಲಿಗೆ ಬೈಲಹೊಂಗಲ ತಾಲೂಕು ಸಂಗೊಳ್ಳಿ ಗ್ರಾಮದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ, ಅದೇ ರೀತಿ ಕಡ್ತಾಳ ಗ್ರಾಮಕ್ಕೆ ಬಂದು 15 ವರ್ಷ ಸೇವೆಯನ್ನು ಸಲ್ಲಿಸಿ ಅಲ್ಲಿಂದ ತುರ್ಮರಿ ಸಾಲಿಗೆ ನಮ್ಮ ಕಿತ್ತೂರು ತಾಲೂಕಿನ ತುರ್ಮರಿ ಗ್ರಾಮದಲ್ಲಿ ಒಂದು 3 ವರ್ಷ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಆಗ್ತಾ ಇದ್ದಾನೆ. ಅದೇ ರೀತಿಯಾಗಿ ಈ ನಿವೃತ್ತಿಯ ಒಂದು ನಮ್ಮ ಪ್ರಧಾನ ಗುರುಗಳು ಹಾಗೂ ಸಹ ಶಿಕ್ಷಕರು ಹಾಗೂ ಹಿರಿಯ ಶಿಕ್ಷಕರ MR Patil sir ಅವರು ಈ ಒಂದು ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದಾರೆ. ಆದ ಕಾರಣ ತಾವೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಅನಿಸಿಕೆಯನ್ನು.
ಈ ಕ್ಲಸ್ಟರ್ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದಂಥ ಶ್ರೀಯುತ ವಿನಾಯಕ್ ಲಕ್ಕನಗೌಡರವರೇ, ಅದೇ ರೀತಿ ನಮ್ಮ ನೌಕರ ಸಂಘದ ನಿರ್ದೇಶಕರೇ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಗೌರವಾನ್ವಿತ ಪದಾಧಿಕಾರಿಗಳೇ, ಭಾಳಷ್ಟು ಕ್ರಿಯಾಶೀಲತೆಯಿಂದ ಒಂದು ವರ್ಷ ಒಂದು ವರ್ಷ ಅವಧಿಯೊಳಗೆ ಭಾಳ ಒಳ್ಳೆಯ ರೀತಿಯಿಂದ ಈ ಶಾಲೆಯನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಸಹೋದರ ಬಸವರಾಜ್ ಪ್ರತಾಪನರವರೇ, ಅದೇ ರೀತಿ ಹುಣಸಿಕಟ್ಟಿಯ ಗ್ರಾಮದ ಗೌರವಾನ್ವಿತ ವೃತ್ತಿಯೊಳಗೆ ನಿವೃತ್ತಿ ಆದಂಥ ಎಲ್ಲ ಗುರು ಹಿರಿಯರೇ, ಅದೇ ರೀತಿ ನಮ್ಮ ಸೊಸೈಟಿಯ ನಿರ್ದೇಶಕರಾದಂಥ ಸಹೋದರ ವಿವೇಕ್ ಹೊಳಿ ಅವರೇ, ಸೋನಪ್ಪಣ್ಣ ಕೋಟಿ ಅವರೇ, ನಮ್ಮ ಶಿಕ್ಷಕರ ಸಂಘದ ಉಪಾಧ್ಯಕ್ಷಿಣಿ ಸಹೋದರಿ ರಾಜೇಶ್ವರಿ ಸೇಬನರವರೇ, ಮೊನ್ನೆ ತಾನೇ ಇನ್ನೋರ್ವ ನಿವೃತ್ತಿ ಆದಂಥ ನನ್ನ ಸಹಪಾಠಿ ಕೂಡ ಶ್ರೀಯುತ ಅಣ್ಣಪ್ಪ ಕಮಾರ್ ಅವರೇ, ಎಲ್ಲ ಗೌರವಾನ್ವಿತ ವೃತ್ತಿ ಬಾಂಧವರೇ, ನಮ್ಮ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ನನ್ನ ಆತ್ಮೀಯ ಆಪ್ತ ಮಿತ್ರ ಸಹೋದರ ಉಳಪ್ಪಣ್ಣ ಕಾಮ್ಕರ್ ಅವರೇ, ಅವರ ಧರ್ಮಪತ್ನಿಯವರೇ, ನನ್ನ ಮುದ್ದು.